ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಅಲಂಕರಿಸಿರುವಂತ ನಮ್ಮ ತಂದೆ ಸಮಾನರಾಗಿರುವಂತಹ ಹಾಗೂ ಅಣ್ಣನ ಸಮಾನರಾಗಿರುವಂತಹ ಎಲ್ಲ ಗಣ್ಯರಿಗೂ ನಾನು ಸ್ವಾಗತ ಬಯಸ್ತಾ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ತಾಯಿ ಸಮಾನರಾದಂತ, ಅಕ್ಕ ತಂಗಿ ಸಮಾನರಾದಂತ ಎಲ್ಲ ನಮ್ಮ ಮಹಿಳೆಯರಿಗೂ ನನ್ನ ಸ್ವಾಗತವನ್ನು ಬಯಸುತ್ತಾ ಎರಡು ಮಾತು ಹೇಳ್ತೀನಿ. ಏನು ಅಂದ್ರೆ, ಎಲ್ಲಾರು ಎಲ್ಲ ಮಾತು ಹೇಳಿದೀರಾ. ಏನ್ ಹೇಳ್ಬೇಕಂದ್ರೆ, ನಮ್ ರಾಜೇಂದ್ರಣ್ಣ ಹೇಳ್ತಾ ಇದ್ರು, ಕಷ್ಟದಲ್ಲಿ ಬಿಸಿಲಲ್ಲಿ ಎಲ್ಲಾರು ಬಂದಿದ್ದೀರಾ ಅಂತ. ಏನಕ್ ಬಂದಿರೋದು ಅಂದ್ರೆ, ಅವ್ರೊಂದ್ ಸಂತೋಷ ಅಣ್ಣ. ತವ್ರ ಮನೆಗೆ ಎಷ್ಟು ಸಂತೋಷವಾಗಿ, ಎಷ್ಟು ಬಿಸಿಲಾಗ್ಲಿ ಮಳೆ ಆಗ್ಲಿ ಹೆಂಗ್ ಹೋಗ್ತಾರೋ ಅದೇ ರೀತಿ ಇವತ್ತು ತವ್ರ ಮನೆ ತರ ಇದೇ ಒಂದ್ ತವ್ರ ಮನೆ ಅಂತ ಗಟ್ಟುಗುಡಿ ದೇವ್ರ ಮುಂದೆ ಅಣ್ಣ ಅವ್ರ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಅಣ್ಣನ ಸಮಾನ ತಮ್ಮನ ಸಮಾನ ಆಗಿರುವಂತ ಇಂಥ ಭಾಗ್ಯ ನಮ್ಗೆ ಯಾರು ಕೊಟ್ಟಿಲ್ಲ, ಇನ್ನು ಕೊಡೋದು ಇಲ್ಲ ಅಂತ ನಾನ್ ಅನ್ಕೊಂತೀನಿ. ಅದನ್ನ ಯಾವತ್ತೂ ನಮ್ಮ ಹೆಣ್ಮಕ್ಳು ಯಾರು ಮರೆಯೋದು ಇಲ್ಲ. ಯಾಕಂದ್ರೆ ಅರ್ಶಿನ ಕುಂಕುಮ ಅಂದ್ರೆ ಅಷ್ಟು ಬೆಲೆ ಇದೆ ಅದಕ್ಕೆ. ಆ ಬೆಲೆ ಏನ್ ಕೊಟ್ರು ನಾವು ಆ ಬೆಲೆನ್ ಕಟ್ಟಕ್ ಆಗೋದಿಲ್ಲ. ಇವಾಗ ಎಂತ ಆಗದೆ ಇರೋರು ಕೂಡ ಒಂದ್ ಕುಂಕುಮ ತಗೊಂಡ್ ಬನ್ನಿ ಅಂದ್ರೆ ಬಾಯಿ ಮಾತು ಇಲ್ದೇ ಇದ್ರು ಹೋಗ್ಬಿಟ್ಟು ಕುಂಕುಮ ತಗೋ ಬರ್ತಾರೆ. ಅರ್ಶಿನ ಕುಂಕುಮ ಎಷ್ಟೊತ್ ರಾತ್ರಿ ಆದ್ರೂ ಹೋಗ್ತಾರೆ, ಅಯ್ಯೋ ಅವ್ರ ಕುಂಕುಮ ಕರೆದ್ರು ಹೋಗ್ಲಿಲ್ಲ ಅಂತ. ಯಾಕಂದ್ರೆ ಅರ್ಶಿನ ಕುಂಕುಮಕ್ಕೆ ಅಷ್ಟು ಬೆಲೆ ಇದೆ. ಆ ಬೆಲೆ ನಮ್ಮ ಹೆಣ್ಮಕ್ಳು ಯಾವತ್ತೂ ಕಳ್ಕೊಳಕ್ ಇಷ್ಟ ಪಡೋದಿಲ್ಲ. ಆ ಅರ್ಶಿನ ಕುಂಕುಮ ಕೊಟ್ಟವ್ರನ್ನ ಅಣ್ಣನ ಆಗೋದು, ಅಣ್ಣ ತಮ್ಮನ ಸ್ಥಾನ ತುಂಬಿರೋರ್ನ ಯಾವತ್ತೂ ಅವ್ರು ಮರ್ಯಾದೂ ಇಲ್ಲ. ಅದೇ ರೀತಿ ನಮ್ಮ ಸುನೀತಕ್ಕನೂ ಬಂದಿದ್ದಾರೆ ಬೆಂಗಳೂರಿಂದ. ಏನಕ್ಕೆ ಅಂದ್ರೆ ನಿಮ್ಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ನೀವು ಅವರಿಗೆ ಆ ಒಂದು ತಾಯಿ ಸಮಾನ, ಅಕ್ಕ ತಂಗಿ ಸಮಾನ, ನಿಮ್ಮ ಆಶೀರ್ವಾದನು ತಗೋಬೇಕು, ನಿಮ್ಮನ್ನೆಲ್ಲ ನೋಡಿ ನಿಮ್ಮ ಹತ್ರ ಆಶೀರ್ವಾದ ತಗೋಬೇಕು ಅಂತ ಬಂದಿದ್ದಾರೆ. ನಮ್ಮ ಆರ್ ನಾರಾಯಣನವರು ಅಷ್ಟೇ, ಅವರು ನಮ್ಮ ಮಂಜಣ್ಣ ಅವರು ಅವ್ರಿಗೆ ಬಿಸಿ ಇರೋದ್ರಿಂದ ಅವ್ರಿಗೆ ಈ ತಾಲೂಕಲ್ಲಿ ಅದು MLA ಇದು ಮಾಡಕ್ ಆಗ್ಲಿಲ್ಲ ಅಂದ್ಬಿಟ್ಟು ಇವ್ರಿಗೆ ಸ್ಥಾನ ಕೊಟ್ಟಿದ್ದಾರೆ. ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ನನ್ನಂತ ಒಳ್ಳೆ ಮನಸ್ಸಿರೋ ಮನುಷ್ಯ ಅಂತ ಕೊಟ್ಟಿದ್ದಾರೆ. ಅವರು ನಿಮ್ಮನ್ನೆಲ್ಲ ತಾಲೂಕನ್ನ ಒಳ್ಳೆ ರೀತಿ ಯಾವುದೇ ಕಲ್ಮಶ ಇಲ್ಲದೆ ಎಲ್ಲಾರನ್ನು ಸಮನಾಗಿ ನೋಡ್ಕೊಂತಾರೆ, ನಮ್ಗೆಲ್ಲ ಅಷ್ಟು ಬೆಲೆ ಕೊಡ್ತಾರೆ ಅಂತ ಆ ಸ್ಥಾನವನ್ನ ಮಂಜಣ್ಣ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಕೂಡ ಆ ಸ್ಥಾನವನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ನಮ್ ತಾಲೂಕಿನ ಜೊತೆ ಜನ ನಿಮ್ಮನ್ನ ಯಾವತ್ತೂ ಮರೆಯೋದಿಲ್ಲ, ಮರೆಯಕ್ ಆಗೋದು ಇಲ್ಲ. ಯಾಕಂದ್ರೆ ನೀವು ಅರ್ಶಿನ ಕುಂಕುಮ ಮೊದಲನೇ ಬಾರಿಗೆ ನಮ್ ತಾಲೂಕಲ್ಲಿ ನೀವು ಒಂದು ತವ್ರ ಮನೆ ಸ್ಥಾನ ತುಂಬಿರೋದ್ರಿಂದ ಎಲ್ಲರೂ ಅಷ್ಟೇ ಅವ್ರ ಜೀವ ಇರೋ ತನಕ ಮರೆಯೋದಿಲ್ಲ ಅಂತ ನಾನ್ ಭಾವಿಸ್ತೀನಿ. ನಿಜ ಅಲ್ವಾ?
ಎಲ್ರು ಭಾವಿಸ್ತೀರಾ ತಾನೇ? ಮರಿತೀರಾ? ಯಾರು ಮರೆಯಲ್ಲ ಅಲ್ವಾ? ಇಷ್ಟು ಬಿಸಿ ಇದ್ರೆ ಏನಕ್ಕೆ ಬಂದಿದ್ದೀರಾ ಹೇಳಿ? ನಮ್ಮ ಅಣ್ಣ ತಮ್ಮನ ಸ್ಥಾನದಲ್ಲಿ ನಮ್ಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ ಅಂತ ಅಲ್ವಾ ಬಂದಿರೋದು? ಅದೇ ಉಳಿಸ್ಕೊಂತಾರೆ ಅಂತ ನಾನ್ ನಂಬ್ತೀನಿ. ಅವರು ನಂಬೇ ಇಲ್ಲಿ ತನಕ ಅಷ್ಟು ದೂರದಿಂದ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದ.